ನಿನ್ನಂತಹ ಮೋಸಗಾರ, ಬಂಧು ದ್ರೋಹಿ, ಸ್ವಜನ ದ್ರೋಹಿಯಾದ ಮೋಸಗಾರನನ್ನ ಮೋಸದಿಂದಲೇ ನಾಶಪಡಿಸಬೇಕು ಎನ್ನುವ ಹಿರಿಯರ ಆಶೋತ್ತರಗಳಿಗೆ ಮರುಳಾಗಿ ಅಂದಿನಿಂದ ಇಂದಿನವರೆಗೂ ನಿನ್ನನ್ನು ಅಡಿಗಡಿಗೂ ಅಡಿಗಡಿಗೂ ನಿನ್ನನ್ನು ಅಡ್ಡದಾರಿಯಲ್ಲೇ ನಡೆಸುತ್ತಾ ಬಂದಿರುವೆ. ಇನ್ನು ಮುಂದೆ ಇನ್ನು ಮುಂದೆ ನಿನ್ನ ರಾಜ್ಯದ ಅಶಾಂತಿಯ ಬಿರುಗಾಳಿ ಎನ್ನಬ್ಬಿಸಿ ನಿನ್ನ ರೋಮ ರೋಮಗಳಲ್ಲಿ ಹೋಗಿ ಸಿಡಿಲ ಘಾತವನ್ನು ನೀಡಿ ಮುತ್ತು ರತ್ನ ವಜ್ರ ವೈಡೂರ್ಯ ಮರಕತ್ತ ಮಾಣಿಕ್ಯ ಪುಷ್ಪರಾಜ ನೀಲ ಗೋಮೇಧಿಗಳಿಂದ ಅಲಂಕೃತವಾದ ನಿನ್ನ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನ ರಕ್ತದ ಕೋಡಿಯಲ್ಲಿ ಮುಳುಗಿಸಿ ನಿನ್ನ ಮತ್ತು ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರು ಸರ್ವನಾಶವಾಗುವುದನ್ನ ಇಷ್ಟಾಗದ ಹೊರತು ಮಾತ್ಸರ್ಯದ ಮಹಾ ನಿಪುಣನು, ತಂತ್ರವಿದ್ಯಾ ಪ್ರವೀಣನು ಈ ಸೌಬಲ ರಾಜ ಶಕುನಿಗೆ ಎಲ್ಲಿಗದು ಶಾಂತಿ, ಎಲ್ಲಿದೆ ನೆಮ್ಮದಿ, ಎಲ್ಲಿದೆ ಮನಃಶಾಂತಿ? ಹೊರಬೇಡಿರಿ.
ಅಣ್ಣ, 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 ಅಣ್ಣ.
ಸ್ಥಾಪಿಸಿ ಗುರುನಾಶವ ಗೈಯುವೆ, ನೂರು ಜನ ಸೋದರರಿಗೆ ಅರ್ಪಣೆಯನ್ನು ಮಾಡುವೆ, ಅರ್ಪಣೆಯನ್ನು ಮಾಡುವೆ. ಧರ್ಮರಾಜ ಸ್ಥಾಪಿಸಿ ಕೆಲವೇ ಕೌರವ. ಉಳಿಸಿದಂತ ಕೈಗಳಿಂದು ಕೊರಗಿ ಕೊರಗಿ ಅಳುತ್ತಿವೆ, ಉಳಿಸಿದಂತ ಕೈಗಳಿಂದು ಕೊರಗಿ ಕೊರಗಿ ಅಳುತ್ತಿವೆ. ಶಪಥ ಮಾಡಿದಂತ ಪಾಪಿ ಎಂದು ನನ್ನ ಹಣಕಿವೆ, ಶಪಥ ಮಾಡಿದಂತ ಪಾಪಿ ಎಂದು ನನ್ನ ಹಣಕಿವೆ. ಯಾರ ಪುಣ್ಯ ಫಲವಿದೋ ಸತ್ಯತೆಗೆ ಕೊನೆಗಿದು ಯಾರ ಪುಣ್ಯ ಫಲವಿದೋ ಸತ್ಯತೆಗೆ ಕೊನೆಗಿದೋ, ನೋವನುಂಗಿ ಬಾಳಿನಲ್ಲಿ ನೆಮ್ಮದಿಯು ಗೆಲ್ಲಿದೆ, ನೆಮ್ಮದಿಯು ಗೆಲ್ಲಿದೆ. ಧರ್ಮರಾಜ ಸ್ಥಾಪಿಸಿ ನೂರು ಜನ ಸೋದರರಿಗೆ ಅರ್ಪಣೆಯನ್ನು ಮಾಡುವೆ, ತರ್ಪಣೆಯನ್ನು ಮಾಡುವೆ. ಧರ್ಮರಾಜ ಸ್ಥಾಪಿಸಿ. ಕೌರವ ಕುರುಕುಲದ ಹುಳುವೇ, ದ್ರೋಹ ಬಗೆದ ಕೌರವನ ದುಷ್ಟಕೂಟ ಮೆರೆದಿದೆ. ದ್ರೋಹ ಬಗೆದ ಕೌರವನ ದುಷ್ಟಕೂಟ ಮೆರೆದಿದೆ. ಬೆವರು ಸುರಿಸಿ ದುಡಿದಂತ ರಾಜ್ಯವೆಲ್ಲ ಹೋಗಿದೆ. ಬೆವರು ಸುರಿಸಿ ದುಡಿದಂತ ರಾಜ್ಯವೆಲ್ಲ ಹೋಯಿತೆ. ಸಡಿಗೆ ಸೇಡು ತೀರಿಸಿ ಧರ್ಮರಾಜ ಸ್ಥಾಪಿಸಿ, ಸಡಿಗೆ ಸೇಡು ತೀರಿಸಿ ಧರ್ಮರಾಜ ಸ್ಥಾಪಿಸಿ ಕುರುಪಾಂಡ ಭಾರ ಯುದ್ಧ ಸಂಪೂರ್ಣವ ಮಾಡುವೆ, ಸಂಪೂರ್ಣವ ಮಾಡುವೆ. ಧರ್ಮರಾಜ ಸ್ಥಾಪಿಸಿ ಕುರುನಾಶವ ಗೈಯುವೆ. ನೂರು ಜನ ಸೋದರರಿಗೆ ಅರ್ಪಣೆಯನ್ನು ಮಾಡುವೆ, ಅರ್ಪಣೆಯನ್ನು ಮಾಡುವೆ. ಧರ್ಮರಾಜ ಸ್ಥಾಪಿಸಿ. ನನಗೆ ಜನ್ಮ ಕೊಟ್ಟ ಮಾತಾ ಪಿತೃಗಳ ಮೇಲಾಗಿ ನನ್ನೊಬ್ಬರನ್ನು ಉಳಿಸಲು ತಮ್ಮನ್ನು ಪ್ರಾಣಿಗಳನ್ನು ಅರ್ಪಿಸಿದ ನನ್ನ ಸೋದರನ ಮೇಲಾಣೆ. ಕುರುಕುಲ ವಂಶವನ್ನೇ ನಿರಂಶ ಮಾಡಲು ಇನ್ನು ಜಾತಕ ಪಕ್ಷಿಯಂತೆ ಜೀವ ಹಿಡಿದಿರುವ ಈ ಸೌಬಲ ರಾಜ ಶಕುನಿಯ ಪ್ರಾಣ ಪಕ್ಷಿಯ ಮೇಲಾಣೆ. ದುರುಳ ದುರ್ಯೋಧನನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ಚಿನ್ನರುಂಡೆಗಳಿಂದ ನರಕದಲ್ಲಿ ನಿಮ್ಮೆಲ್ಲರಿಗೂ ನಿರಾಶ ಮಾಡಿಸುವೆ. ಕೌರವೇಶ್ವರ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಕೇವಲ ಒಬ್ಬ ಒಬ್ಬ ಶಕುನಿಯಿಂದ ನಿನಗಾಗುವ ಹಿಂಸೆ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನ ತೊಯ್ದು ಗುರುಗಿರಿಯ ರಕ್ತದಿಂದ ಕಳಂಕಿತರಾಗಿ ಪುತ್ರ ಶೋಕದಿಂದ ದಗಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿರನ್ನು ಬಿಡುವವರಿಲ್ಲವೇ? ಆ ನರಕದ ಮಾರ್ಗವನ್ನು ಹಿಡಿ.
ಯಾರಿಗೆ ಮಾವ ನರಕದ ಮಾರ್ಗ?
ಇನ್ಯಾರಿಗೆ? ನಿನಗೆ.
ಕ- ಕ- ಕೌರವೇಶ್ವರ, ಆ, ಕ್ಷೇಮವೇ? ಅದೇ ಆ ಅರ್ಧ ರಾಜ್ಯವನ್ನು ಕೇಳುತ್ತಿರುವರಲ್ಲ ಪ- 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 ಪಾಂಡವರು, ಅವರಿಗೆ ಅರ್ಧ ರಾಜ್ಯ ಎಂದು ಹೇಳುತ್ತಿದ್ದೆ ಅಷ್ಟೇ.
ಹಾಗಾದರೆ ನಾನು ಮಾಡಿದು ಯುಕ್ತವೇ ಮಾವ?
ಆ, ಚಿಂತೆ ಏಕೆ ಸುಯೋಧನ? ಆ ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕೆ ಸೈನ್ಯ ಸಮೇತರಾಗಿ ಹೊರಟರು ಎಂದು ಆ ದೂತನು ಈ ದಿನ ಸಮಾಚಾರವನ್ನು ತಂದನಲ್ಲಿ.
ನಾನು ಅದಕ್ಕಾಗಿ ಚಿಂತಿಸುತ್ತಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ವೀರನು. ಹನ್ನೆರಡು ತೋಳ್ಬಲಗಳಿಂದ ಹೋಗಲಿ. ಹನ್ನೆರಡು ತೋಳ್ಬಲಗಳಿಂದ ಪಾಂಡವ ಸಮಸ್ತ ಸೈನ್ಯವನ್ನೇ ನಾಶ ಮಾಡುವನು. ಆದರೆ ಸ್ವೈತ ಕಲಹ ಇದು ಉಚಿತವೇ ಶಕುನಿ? ಆ ದಿನ ನಾನು ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ನಾನು ಅವನ ಮಾತುಗಳನ್ನು ನಿರಾಕರಿಸಿದೆನು.
ಆ, ಅವನ ಮಾತು ಪರಿಗ್ರಾಹ್ಯವಲ್ಲ ಸುಯೋಧನ. ಅಗ್ರಜ! ಸಾಕು. ಅಗ್ರಜ!
ಸೋದರ!